ನೋಡಿ, ನಾನು ಬೊಮ್ಮನಹಳ್ಳಿ BBMP ಆಫೀಸಿಂದ ಮಾತಾಡ್ತಿರೋದು. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಬಂದರೆ ಕೂಡ ಯಾರು ಆಫೀಸಲ್ಲಿ ಯಾರು ಫುಲ್ ಖಾಲಿ ಹೊಡಿತಾ ಇದೆ ನೋಡಿ, ಕಾಣ್ತಾ ಇದೆಯಾ? ಒಬ್ಬರೂ ಇಲ್ಲ ನೋಡಿ. ಯಾವ ಚೇರಲ್ಲೂ ಕೂಡ ಯಾರಿಗೂ ಯಾರೂ ಇಲ್ಲ, ನೋಡ್ಕೊಳ್ಳಿ ಸ್ವಲ್ಪ. ಅದೇನು ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಸರ್, ನೀವು
ಸರ್ವೆ.
ಸರ್ವೇರು ಏನು ಎಲೆಕ್ಷನ್ ಇದಾ ಇಲ್ಲಿಗಂತ ಬಂದಿಲ್ಲ?
ಅಟೆಂಡೆನ್ಸ್ ಹಾಕಕ್ಕೆ ಬಂದಿದ್ದೀನಿ, ಹೋಗ್ಬೇಕು.
ಹೌದಾ? ಹೌದಾ? ಸರ್ವೆ ಮಾಡಕ್ಕೆ ಹೋಗ್ಬೇಕು. Okay sir, okay sir.
ನೋಡಿ.
ನೋಡಿ ಸರ್, ಒಬ್ಬರೂ ಇಲ್ಲ ನೋಡಿ. ಇಲ್ಲಂತೂ ಒಂದು ಲಾಕ್ ಹಾಕಿದ್ದಾರೆ, ಇನ್ನೂ ಲಾಕೇ ತೆಗ್ದಿಲ್ಲ ನೋಡಿ. ಫುಲ್ ಖಾಲಿ ಬಿದ್ದಿದೆ, ಯಾರೂ ಇಲ್ಲ, ಒಬ್ಬರೂ ಇಲ್ಲ. ಪ್ಲೀಸ್ ನೋಡಿ, ಕಾಣ್ತಾ ಇದೆಯಾ? ಒಂದು ಚೇರು ಕೂಡ ಫಿಲಪ್ ಇಲ್ಲ, ಎಲ್ಲ ಖಾಲಿ ಇದೆ. ಈ ಥರ ಇದ್ದಾಗ ಜನಗಳು ಏನು ಮಾಡ್ತಾರೆ ಹೇಳಿ? ಏನೋ ಅರ್ಜೆಂಟ್ ಕೆಲಸ ಆಗಬೇಕು ಅಂತ ಏನು ಮಾಡ್ತಾರೆ? ಪ್ಲೀಸ್ ನೋಡಿ, ಪ್ರತಿಯೊಂದು ಕೂಡ ಫುಲ್ ಲಾಕು, ಇನ್ನು ಲಾಕೇ ಓಪನ್ ಮಾಡಿಲ್ಲ ಇವರು. ಕಾಣ್ತಾ ಇದೆಯಾ? ಇದು ಜಂಟಿ ಆಯುಕ್ತರದು ನೋಡಿ. ಪಾಪ ಯಾರೋ ಹೆಲ್ಪರ್ ಇದ್ದರು ಮಾತ್ರ ಬರ್ತಾರಷ್ಟೇ, ಆದರೆ ಬೇರೆ ಯಾರು ಒಳಗಡೆ ಆಫೀಸಲ್ಲಿ ಯಾರೂ ಇರಲ್ಲ ನೋಡಿ.
ಬನ್ನಿ ಸರ್ ಎಲ್ಲ.
ಚೇರೆಲ್ಲ ಫುಲ್ ಖಾಲಿ ಹೊಡಿತಾ ಇದೆ ನೋಡಿ. ಇದಕ್ಕೆ ಬಾಬು BA ಒಳ್ಳೆ ಉಪ ಲೋಕಾಯುಕ್ತರು ಅಂತ. ಪಾಪ ಹೆಲ್ಪರು ಬರ್ತಾರೆ, ಅವ್ರವ್ರ ಕೆಲಸ ನೋಡ್ಕೊಂಡು ಅವ್ರು ಹೋಗ್ತಾರೆ. ನೋಡಿ, ಫುಲ್ ಆಫೀಸಲ್ಲಿ ಫುಲ್ ಖಾಲಿ ಇದೆ ಸರ್ ನೋಡಿ.